ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ದೊಡ್ಡ ಲೋಟ ನೀರು ಕುಡಿಯೋ ಅಭ್ಯಾಸನ ಇಟ್ಕೊಳ್ಳಿ. ಇದರಿಂದ ನಿಮಗೆ ಹಲವಾರು ರೀತಿಯ ಆರೋಗ್ಯದ ಪ್ರಯೋಜನಗಳು ಆಗ್ತದೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರಿರಬಹುದು, ಬಿಸಿ ನೀರಿರಬಹುದು, ಒಂದು ದೊಡ್ಡ ಲೋಟ ನೀರು ಕುಡಿಯೋದ್ರಿಂದ ಹಲವಾರು ರೀತಿಯ ಆರೋಗ್ಯದ ಪ್ರಯೋಜನಗಳು ನಮಗಾಗ್ತದೆ. ಕೆಲವೊಬ್ಬರಿಗೆ ಡೌಟ್ ಇರ್ತದೆ, ನಾವು ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರು ಕುಡಿಬೇಕೋ ಬಿಸಿನೀರು ಕುಡಿಬೇಕೋ ಏನು ಅಂತ. ಯಾವುದೇ ಇರಬಹುದು, ತಣ್ಣೀರಾರು ಇರಬಹುದು, ಬಿಸಿ ನೀರಾರು ಇರ್ಬೋದು, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ನೀರು ಕುಡಿಯೋದ್ರಿಂದ ಹಲವಾರು ರೀತಿಯ ಆರೋಗ್ಯ ಪ್ರಯೋಜನಗಳಿರ್ತದೆ. ನಾವು ರಾತ್ರಿ ಮಲಗಿರ್ತೀವಿ, ಬೆಳಗ್ಗೆ ಎದ್ದೇಳ್ತೀವಿ, ಕನಿಷ್ಠ ಅಂದರೆ ಒಂದು 6ರಿಂದ 8 ಗಂಟೆಗಳ ಕಾಲ ನಾವು ನಿದ್ರಾ ಸ್ಥಿತಿಯಲ್ಲಿರ್ತೀವಿ. ಅಂಥ ಒಂದು ಸಂದರ್ಭದಲ್ಲಿ ಬಾಡಿ ಡಿಹೈಡ್ರೇಟ್ ಆಗಿರ್ತದೆ, ಅಂದರೆ ಒಣಗಿರ್ತದೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ದೊಡ್ಡ ಲೋಟ ನೀರು ಕುಡಿಯೋದ್ರಿಂದ ಈ ಒಂದು ಸಮಸ್ಯೆ ನಿವಾರಣೆ ಆಗ್ತದೆ, ಬಾಡಿ ಒಣಗಿರೋದು ಕ್ಲಿಯರ್ ಆಗ್ತದೆ ಹಾಗೂ ಈ ಒಂದು ಸಮಸ್ಯೆಯಿಂದ ನಾವು ದೂರ ಆಗಬಹುದು. ನಾವು ಆ ಸೇವಿಸಿರತಕ್ಕಂಥ ಆಹಾರ ಸರಿಯಾಗಿ ಜೀರ್ಣ ಆಗಬೇಕು ಅಂದರೆ ನೀರಿನ ಅಗತ್ಯತೆ ತುಂಬಾ ಇದೆ. ಡೈಜೆಷನ್ ಆ್ಯಂಡ್ ಮೆಟಬಾಲಿಸಮ್, ನಾವು ಸೇವಿಸಿರತಕ್ಕಂಥ ಆಹಾರ ಸುಲಭವಾಗಿ ಜೀರ್ಣ ಆಗಬೇಕು, ಜೀರ್ಣ ಆದ ನಂತರ ಅದು ಶಕ್ತಿಯಾಗಿ ಕನ್ವರ್ಟ್ ಆಗಬೇಕು ಅಂತಂದರೆ ಪ್ರತಿನಿತ್ಯ ನಾವು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರು ಕುಡಿಯೋದು ಅಭ್ಯಾಸವನ್ನು ಇಟ್ಕೋಬೇಕು. ಇನ್ನು ಮಲಬದ್ಧತೆ, ಕಾನ್ಸ್ಟಿಪೇಷನ್ ಇದ್ದ ಸಂದರ್ಭದಲ್ಲಿ ಆಹಾರ ಸರಿಯಾಗಿ ಜೀರ್ಣ ಆಗಿರೋದಿಲ್ಲ, ಹೊಟ್ಟೆ ನೋವು ಇರ್ತದೆ ಅಥವಾ ಹೊಟ್ಟೆ ಉಬ್ಬರ ಇರ್ತದೆ, ಮಲಬದ್ಧತೆ ಸಮಸ್ಯೆ ಇರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಇಂತಹವರು ಸ್ವಲ್ಪ ಬಿಸಿ ನೀರು ಕುಡಿಯೋದ್ರಿಂದ ಈ ಒಂದು ಸಮಸ್ಯೆ ನಿವಾರಣೆ ಆಗ್ತದೆ, ಕಾನ್ಸ್ಟಿಪೇಷನ್ನಿಂದ ದೂರ ಇರಬಹುದು. ಇನ್ನು ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳಿಗೂ ಆಕ್ಸಿಜನ್ ಸಪ್ಲೈ ಆಗಬೇಕು ಅಂದರೆ ನಾವು ನೀರು ಕುಡಿಬೇಕಾಗ್ತದೆ. ನಾವು ನೀರು ಕುಡಿಯೋದ್ರಿಂದ ಎಲ್ಲ ದೇಹದ ಎಲ್ಲ ಅಂಗಾಂಗಗಳಿಗೆ ಆಕ್ಸಿಜನ್ ಸಪ್ಲೈ ಆಗ್ತದೆ, ಆರೋಗ್ಯದಿಂದ ಇರ್ತೀವಿ. ನಾವು ಸೇವಿಸಿರತಕ್ಕಂಥ ಆಹಾರದಲ್ಲಿ ಹಲವಾರು ಪೋಷಕಾಂಶಗಳಿರ್ತದೆ, ನ್ಯೂಟ್ರಿಷನ್ ಇರ್ತದೆ. ಈ ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್, ಈ ಪೋಷಕಾಂಶಗಳು ನಮ್ಮ ದೇಹವನ್ನು ಚೆನ್ನಾಗಿ ಹೀರ್ಕೋಬೇಕು, ಆರೋಗ್ಯದಿಂದ ಇರಬೇಕು ಅಂತಂದರೆ ನೀರಿನ ಅಗತ್ಯತೆ ತುಂಬಾ ಇದೆ. ನಾವು ನೀರು ಕುಡಿದಾಗ ದೇಹದಲ್ಲಿರ್ತಕ್ಕಂತಹ ಆಹಾರದಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳು ಸರಿಯಾಗಿ ಅಬ್ಸರ್ಬ್ ಆಗಿ ನಮಗೆ ಎನರ್ಜಿ ಅಂದರೆ ಶಕ್ತಿಯನ್ನು ಕೊಡಲು ಸಹಕಾರಿಯಾಗಿದೆ.
ಹಾಗೂ ಎಲ್ಲ ಒಂದು ದೇಹದ ಅಂಗಾಂಗಗಳಿಗೆ ಆಕ್ಸಿಜನ್ ಸಪ್ಲೈ ಆಗೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ಜೀವಕೋಶಗಳು ಆರೋಗ್ಯದಿಂದ ಇರ್ತದೆ. ಹಾಗೂ ಮೆದುಳಿಗೆ ಈ ಒಂದು ಆಕ್ಸಿಜನ್ ಸಪ್ಲೈ ಆಗೋದ್ರಿಂದ ಕಾನ್ಸಂಟ್ರೇಷನ್ ಲೆವೆಲ್, ನಮ್ಮ ಏಕಾಗ್ರತೆ, ಬುದ್ಧಿಶಕ್ತಿ ಹೆಚ್ಚಾಗ್ತದೆ. ಆದ್ದರಿಂದ ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ನೀರು ಕುಡಿಯೋ ಅಭ್ಯಾಸವನ್ನು ಇಟ್ಕೊಳ್ಳೋದ್ರಿಂದ ಹಲವಾರು ರೀತಿಯ ಆರೋಗ್ಯ ಪ್ರಯೋಜನಗಳಿದೆ. ಇದರ ಜೊತೆಗೆ ದೇಹದಲ್ಲಿ ಹಲವಾರು ಆಂಟಿಬಾಡೀಸ್ ಅಂತ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ, ಚರ್ಮದ ಆರೋಗ್ಯವನ್ನು ಕಾಪಾಡ್ತದೆ. ನಮ್ಮ ಚರ್ಮದಲ್ಲಿ ಹಲವು ಒಂದು ವಿಷಪೂರಿತ ಅಂಶಗಳಿತ್ತು ಅಂತಂದರೆ ಇದು ಬೆವರಿನ ಮುಖಾಂತರ ಹೊರಗೆ ಹೋಗಲು ನಾವು ನೀರು ಕುಡಿಬೇಕಾಗ್ತದೆ. ನಾವು ನೀರು ಕುಡಿಯೋದ್ರಿಂದ ಚರ್ಮ ಡಿಹೈಡ್ರೇಟ್ ಆಗೋದನ್ನು ತಪ್ಪಿಸ್ತದೆ. ಚರ್ಮ ಡಿಹೈಡ್ರೇಟ್ ಆಗಿದ್ದಾಗ ಒಣಗ್ದಂಗೆ ಇರ್ತದೆ. ಆದರೆ ನಾವು ಹೆಚ್ಚು ನೀರು ಕುಡಿಯೋದ್ರಿಂದ ಚರ್ಮ ಡಿಹೈಡ್ರೇಷನ್ ಆಗೋದಿಲ್ಲ, ಚರ್ಮ ಕಾಂತಿಯುತವಾಗಿರ್ತದೆ, ಆರೋಗ್ಯವನ್ನು ನಾವು ಕಾಪಾಡ್ಕೋಬಹುದು. ಇನ್ನು ನಮ್ಮ ದೇಹದಲ್ಲಿ ಲಿಂಫ್ ಅಂತ ಒಂದು ಕಲರ್ಲೆಸ್ ಫ್ಲೂಯಿಡ್ ಇದೆ. ಲಿವರ್ ಹಾಗೂ ಡೈಜೆಸ್ಟಿವ್ ಸಿಸ್ಟಮ್ ಅನ್ನೋದು 80% ಈ ಒಂದು ಲಿಂಫನ್ನು ಉತ್ಪತ್ತಿ ಮಾಡ್ತದೆ. ಈ ಲಿಂಫಿನ ಕೆಲಸ ಏನು ಅಂತಂದರೆ ದೇಹದ ಎಲ್ಲ ಒಂದು ಜೀವಕೋಶಗಳಿಗೆ, ಸೆಲ್ಗಳಿಗೆ, ಟಿಶ್ಯೂಗಳಿಗೆ ಆಕ್ಸಿಜನ್ ಸಪ್ಲೈ ಮಾಡೋದು, ಪೋಷಕಾಂಶಗಳ ನ್ಯೂಟ್ರಿಷನ್ ಸಪ್ಲೈ ಮಾಡೋದು ಹಾಗೂ ಆಂಟಿಬಾಡಿ ಸೆಲ್ಸ್ಗಳನ್ನ ಅಂಗಾಂಗಗಳಿಗೆ ತಲುಪಿಸೋದು. ಈ ಒಂದು ಲಿಂಫಿನ ಕೆಲಸ ಕಾರ್ಯಕ್ಷಮತೆ ಸರಿಯಾಗಿ ಆಗಬೇಕು ಅಂತಂದರೆ ನಾವು ನೀರು ಜಾಸ್ತಿ ಕುಡಿಬೇಕಾಗ್ತದೆ. ಈ ಲಿಂಫ್ ಅನ್ನೋದು ಆಂಟಿಬಾಡೀಸನ್ನು ಉತ್ಪತ್ತಿ ಮಾಡ್ತದೆ ಹಾಗೂ ಅದರ ಜೊತೆಗೆ ಲಾಲಾರಸ ಅಂತಂದರೆ ಸಲೈವ, ಬಾಯಿಯಲ್ಲಿ ಬರ್ತಕ್ಕಂಥ ಸಲೈವವನ್ನು ಉತ್ಪತ್ತಿ ಮಾಡ್ತದೆ. ಇವುಗಳ ಕಾರ್ಯಕ್ಷಮತೆ ಸರಿಯಾಗಿರಬೇಕು, ನಾವು ಆರೋಗ್ಯದಿಂದ ಇರಬೇಕು ಅಂತಂದರೆ ನಾವು ಹೆಚ್ಚು ನೀರು ಕುಡಿಬೇಕಾಗ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಯೋದ್ರಿಂದ ಯಾವೆಲ್ಲ ಆರೋಗ್ಯ ಪ್ರಯೋಜನಗಳು ಆಗ್ತದೆ ಅನ್ನೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.